ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ಸೂಪರ್ ಮ್ಯಾನ್ನ ಕಲ್ಪನೆ ಇತ್ತೀಚಿನ ನಡುವೆ ತುಂಬ ಜಾಸ್ತಿ ಆಗ್ತಾ ಇದೆ. ನಮ್ಮ ಮಕ್ಕಳು ಸೂಪರ್ ಮ್ಯಾನ್ ಆಗಿ ಬೆಳಿಬೇಕು ಅನ್ನುವಂಥ ಹಂಬಲ ಪ್ರತಿಯೊಬ್ಬ ಪೋಷಕರಲ್ಲಿ ಮನ ಮಾಡ್ತಾ ಇದೆ. ಹಾಗಾಗಿಯೇ ಹೆಚ್ಚು ಹೆಚ್ಚು ಕಾರ್ಟೂನ್ಗಳು, ಚಿತ್ರಗಳು, ಚಲನಚಿತ್ರಗಳು, ಮಕ್ಕಳ ಚಿತ್ರಗಳಲ್ಲಿ ಸೂಪರ್ ಮ್ಯಾನ್ ಕಲ್ಪನೆಗಳು ಅತ್ಯಂತ ಜನಪ್ರಿಯಗೊಳ್ತಾ ಇವೆ. ಇವು ದುಡ್ಡು ಮಾಡ್ತಾ ಇದ್ದಾವೆ. ಹಾಗಾದರೆ ಎಲ್ಲಿದ್ದಾನೆ ಸೂಪರ್ ಮ್ಯಾನ್, ಎಲ್ಲಿ ಹುಟ್ಟಲಿಕ್ಕೆ ಸಾಧ್ಯ ಇದೆ, ಎಲ್ಲಿಂದ ಇಳಿದು ಬರ್ತಾನೆ ಅಂತ ಯೋಚನೆ ಮಾಡ್ತಾ ಇದ್ದರೆ ಈ ಭೂಮಿಯ ಜನನ ಹಾಗೂ ಭೂಮಿಯ ಮೇಲೆ ಜೀವಿಗಳ ಜನನವನ್ನು ಒಮ್ಮೆ ಯೋಚನೆ ಮಾಡೋಣ. ಇಡೀ ಭೂಮಿಯಾದ್ಯಂತ ಆವರಿಸ್ಕೊಂಡಂಥ ಎಪ್ಪತ್ತು ಪರ್ಸೆಂಟ್ ನೀರಿನಲ್ಲಿ ಜಲಚರಗಳು ಹುಟ್ಟಿರುವಂತೆ, ಅಂಥ ಜಲಚರಗಳು ಸರೀ ಸರೀಸೃಪಗಳಾದುವಂತೆ, ಅಂಥ ಸರೀಸೃಪಗಳು ರೆಕ್ಕೆ ಮೂಡಿಸ್ಕೊಂಡಂತೆ, ರೆಕ್ಕೆ ಮೂಡಿಸ್ಕೊಂಡು ಹಾರ್ತಾ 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 ಒಂದೊಮ್ಮೆ ನಡಿಲಿಕ್ಕೆ ಆರಂಭಿಸಿದ್ವಂತೆ. ಮರದಿಂದ ಮರಲಿಕ್ಕೆ ದಾಟ್ತಾ ಇದ್ದಂಥ ಕೋತಿ ಮಂಗನಿಂದ ಮಾನವನಾಗಿ ಇವತ್ತು ಇಷ್ಟೊಂದು ಭೀಮ ನೆಗೆತವನ್ನು ಗಳಿಸ್ಕೊಂಡಿದ್ದಷ್ಟೇ ಅಲ್ಲ, ಭೂಮಿಯಿಂದ ಮಂಗಳ ಚಂದ್ರನನ್ನು ದಾಟಿ ಬಾಹ್ಯಾಕಾಶ ಯೋಜನೆಯಲ್ಲಿ ಯಶಸ್ವಿಯಾಗಿ ಬಂದಿದ್ದೀವಲ್ಲ. ಹಾಗಾದರೆ ಸೂಪರ್ ಮ್ಯಾನ್ ಇದೆಲ್ಲವನ್ನು ಗಮನಿಸ್ತಾ ಇದ್ದಿರ್ಬೋದಲ್ಲ. ಇಂಥದೊಂದು ಸೂಪರ್ ಸಾಧನೆ ಮಾಡಿದ್ದೆಲ್ಲರೂ ನಾವೇ ಅಂತಾದರೆ ಬಹುಶಃ ನಮ್ಮೊಳಗಡೆ ಒಬ್ಬ ಸೂಪರ್ ಮ್ಯಾನ್ ಇದ್ದಾನೆ. ಅಂಥ ಸೂಪರ್ ಮ್ಯಾನ್ ಪ್ರಚೋದನೆಗೊಳಗಾಡಿ ಮೇಲೆ ಹಾರಿ ಸರ್ವಶಕ್ತನಾಗಲಿಕ್ಕೆ ಸಾಧ್ಯ ಇದೆ ಅಂತಂದರೆ ಅದು ನಿರಂತರ ಚಲನಶೀಲತೆಯಿಂದ ಮಾತ್ರ. ಅಂಥ ಚಲನಶೀಲತೆಯನ್ನು ನಮ್ಮೊಳಗೆ ನಾವು ಪ್ರಚೋದಿಸ್ಕೊಳ್ಳೋಣ. Thank you very much.